ಅನ್ನುವಂಥದ್ದು ಆರೋಪ ಮತ್ತು ಸಿ ಎಂಗೆ ಕಪ್ಪು ಪಟ್ಟಿ ಪ್ರದರ್ಶನ ಮಾಡ್ತೀವಿ ಅನ್ನುವಂಥದ್ದನ್ನ
ಬಿಜೆಪಿ ಅವರು ಹೇಳಿದ್ರು.
ಬಿಜೆಪಿ ಮತ್ತು ಜೆ ಡಿ ಎಸ್
ಅದು ನಾನು ನನ್ನ ಗಮನಕ್ಕೆ ಬಂದಿದೆ.
ಯಾಕೆ ತಾರತಮ್ಯ ಅಂತ?
ಅಲ್ಲ, ಹೇಳಿ, ನನ್ನ ಗಮನಕ್ಕೆ ಬಂದಿದೆ ಅದು. ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಕೂಡ ಅವರ ಪಕ್ಷದ ಶಾಸಕರಿಗೆ ಐವತ್ತು ಕೋಟಿ ಕೊಟ್ಟರೆ, ನಾವು ಯಾರು ಅಪೋಸಿಷನಲ್ಲಿದ್ದೋ ಆ ಸಂದರ್ಭದಲ್ಲಿ ನಮಗೆಲ್ಲ ಹತ್ತು ಕೋಟಿ ಹದಿನೈದು ಕೋಟಿ ಕೊಡ್ತಾಯಿದ್ರು, ಕೆಲವರಿಗೆ ಕೊಡಲೇ ಇಲ್ಲ. ಈ ಬ ಈ ಬಾರಿ ನಾವು ನಮ್ಮ ಶಾಸಕರಿಗೆ ಏನು ಇಪ್ಪತ್ತೈದು ಕೋಟಿ ಕೊಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ವಿರೋಧ ಪಕ್ಷದ ಶಾಸಕರಿಗೂ ಕೂಡ ಹತ್ತು ಹದಿನೈದು ಕೋಟಿ ರೂಪಾಯಿಯನ್ನು ಕೊಡ್ತೇವೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಆದ್ದರಿಂದ ಯಾರೂ ಅವರೇನು ಆತಂಕ ಪಡೋದು ಅಗತ್ಯ ಇಲ್ಲ. ಬರುವಂಥ ದಿವಸದಲ್ಲಿ ಅವರಿಗೂ ಕೂಡ ಹತ್ತು ಹದಿನೈದು ಕೋಟಿ ಹಣವನ್ನು ಕೊಡ್ತಾರೆ, ಕೊಡ್ತೇವೆ ಅಂತೇಳಿ ನಾನು ಅಧಿಕೃತವಾಗಿ ಹೇಳೋದಕ್ಕೆ ಬಯಸ್ತೇನೆ. ಯಾಕೆಂದರೆ
ಸರ್ಕಾರ ಅಲ್ಲ, ಒಂದೂವರೆ ವರ್ಷ ಆಯ್ತು ಅಂತ ಸರ್.
ಅಲ್ಲ, ಈಗ ಈಗ ಕೊಡ್ತಾ ಇರೋದು ನಮ್ಮವರಿಗೂ ಕೊಡ್ತಾ ಇರೋದು ಈಗಲೇ. ಆದ್ದರಿಂದ ಅವ್ರಿಗೆ ಆತಂಕ ಬೇಕಾಗಿಲ್ಲ. ಅದರ ಜವಾಬ್ದಾರಿ ನಾನು ರಾಜಣ್ಣವ್ರು ತಗೊಳ್ತೇವೆ. ಯಾಕೆಂದರೆ ಈಗಾಗಲೇ ನಿನ್ನೆ ಕೂಡ ನಾವು ಸಚಿವ ಸಂಪುಟದಲ್ಲಿ ಚರ್ಚೆ ಆಗುವಂಥ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಹಾಗಾಗಿ ತೀರ್ಮಾನ ಮಾಡಿದ್ದೇವೆ ಹತ್ತು ಕೋಟಿ ಹದಿನೈದು ಕೋಟಿ. ಯಾಕೆಂದರೆ ಕಾಂಪ್ರಹೆನ್ಸಿವ್ ಡೆವಲಪ್ಮೆಂಟ್ ಆಗಬೇಕು. ಯಾರು ಒಂದು ಬರೀ ಕಾಂಗ್ರೆಸ್ ಕ್ಷೇತ್ರ ಆದರೆ ರಾಜ್ಯದ ಅಭಿವೃದ್ಧಿ ಹಂಗಾಗೋದಿಲ್ಲ. ಆದ್ದರಿಂದ ಎಲ್ಲ ಕ್ಷೇತ್ರದಲ್ಲೂ ಅಭಿವೃದ್ಧಿ ಆದರೆ ರಾಜ್ಯದ ಅಭಿವೃದ್ಧಿ ಆಗುತ್ತೆ ಅಂತೇಳಿ ಅದನ್ನು ನಾವು ಅವರಿಗೆ ಕೂಡ ಕೊಡ್ತೇವೆ.
ಅಲ್ಲಿ ಸರ್ಕಾರ
ಯಾರು ನಮ್ಮ ಶಾಸಕರು ತುಮಕೂರಿನವರಿದ್ದಾರೆ, ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಪ್ಪು ಬಾವುಟ ತೋರಿಸುವ ಅಗತ್ಯ ಇಲ್ಲ.
ಅದೇ
ಯಾಕೆಂದರೆ ನಾನು ಅವ್ರಿಗೆ ಮನವಿ ಮಾಡಿಕೊಳ್ತೇನೆ. ವೈಯಕ್ತಿಕವಾಗಿ ನಾನು ರಾಜಣ್ಣವರು ನಾವು ಮನವಿ ಮಾಡ್ತೇವೆ. ಮಾನ್ಯ ಸೋಮಣ್ಣವ್ರಿಗೂ ಕೂಡ ನಿನ್ನೆ ಮಾತಾಡಿದ್ದೇನೆ. ನಾವು ಅವರಿಗೂ ಕೂಡ ಶಾಸಕರಿಗೆ ಹಣವನ್ನು ಕೊಡ್ತೇವೆ. ಆ ಕ್ಷೇತ್ರದಲ್ಲೂ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಸರ್ ಸರಿಸಮನಾಗಿ ತಗೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತೇವೆ.
ಅಲ್ಲ, ಈಗ ಒಂದೂವರೆ ಲಕ್ಷದಲ್ಲಿ ಅವ್ರ ಕ್ಷೇತ್ರದಲ್ಲಿ ಇಲ್ವಾ ಸರ್ ಫಲಾನುಭವಿಗಳು?
ಇದ್ದಾರೆ, ಅವ್ರ ಕ್ಷೇತ್ರದಲ್ಲೂ ಇದ್ದಾರೆ,
ಫಲಾನುಭವಿಗಳಿಗಿಂತ ಕಾಮಗಾರಿ ಪ್ರಶ್ನೆ ಮಾಡ್ತಾ ಇರುವಂತ ಫಲಾನುಭವಿಗಳು ಎಲ್ರಿಗೂ ಇರ್ತಾರೆ.
ಕಾಮಗಾರಿಗಳು ಇದ್ದಾವೆ, ಫಲಾನುಭವಿಗಳು ಇದ್ದಾರೆ.
ಯಾಕಂದ್ರೆ ಅವರಲ್ಲೂ ಇರ್ತಾರೆ.
ಯಾಕೆಂದರೆ ಒಂದೂವರೆ ಲಕ್ಷದಲ್ಲಿ ನಾವು ಬರೀ ನಮ್ಮ ಕಾಂಗ್ರೆಸ್ಸಿನ ಶಾಸಕರಿರೋ ಕಡೆ ಮಾತ್ರ ಫಲಾನುಭವಿಗಳನ್ನ ಆಯ್ಕೆ ಮಾಡಿಲ್ಲ. ಇದು ಎಲ್ಲ ಜಿಲ್ಲೆಯ ಎಲ್ಲ ಕ್ಷೇತ್ರದಲ್ಲೂ ಹನ್ನೊಂದು ತಾ ಕ್ಷೇತ್ರದಲ್ಲೂ ಕೂಡ ಆಯ್ಕೆ ಮಾಡಿದ್ದಾರೆ.
ಅಲ್ಲ, ಡೆವಲಪ್ಮೆಂಟ್ಗೆ ಈ ಟ್ವೆಂಟಿ ಫೈವ್ ಏನಿದೆ ಸಮಾನಾಂತರವಾಗಿ ಕೊಡ್ಬೋದಾಗಿತ್ತಲ್ಲ, ಯಾಕೆ ಡಿಫ್ರೆನ್ಸಸ್?
ಅಲ್ಲ, ಹಿಂದೆ ಸರ್ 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 ಹಿಂದೆ ಬಿಜೆಪಿ ಅವರು ಹಿಂದೆ ಬಿಜೆಪಿ ಅವರು ಈ ರೀತಿ ಮಾಡಿದಾಗ ದ್ವೇಷದ ರಾಜಕಾರಣ ಅಂತ ಕಾಂಗ್ರೆಸ್ನವರು ಹೇಳ್ತಾ ಇದ್ರು.
ಹೌದು, ಅದು ನಾವು ಹಿಂದೆನೂ ಕೂಡ ಅವ್ರ ಸರ್ಕಾರದಲ್ಲೂ ಕೂಡ ಏನು ಕೊಟ್ಟಿಲ್ಲ ಅದನ್ನು. ನಾವು ಈಗಲೂ ಅವರು ಅದೇ ಹೇಳ್ತಾರೆ.
ಈಗ ಕಾಂಗ್ರೆಸ್ನವರು ಕೂಡ ಅದನ್ನ ಅದನ್ನೇ ಈಗ ಎಲ್ಲಿ ನೈತಿಕತೆ ಎಲ್ಲಿಗೆ ಬಂತು ಅಂತ.
ನೈತಿಕತೆ ಇದರಲ್ಲಿ ಪ್ರಶ್ನೆ ಇಲ್ಲ. ಅಭಿವೃದ್ಧಿಯ ದೃಷ್ಟಿಯಿಂದ ಹಣ ನಾವು ಹೇಗೆ ಹಂಚಬೇಕು, ಎಲ್ಲೆಲ್ಲಿ ಹಂಚಬೇಕು ಅದನ್ನು ನೋಡಿಕೊಂಡು ಕೊಡ್ತೀವಿ.
ಸರ್, ಈಗ ಗ್ರೇಟರ್ ಗ್ರೇಟರ್ ಕನ್ಸು ನಿಮ್ದೇನಿತ್ತು, ಗ್ರೇಟರ್ ತುಮಕೂರು ಕನ್ಸು,
ಗ್ರೇಟರ್ ಬೆಂಗಳೂರು.
ಹಾಂ,
ಇದರಲ್ಲಿ ಏನಿದೆ ಸರ್? ಸಿ ಎಂ ಕಾರ್ಯಕ್ರಮದಲ್ಲಿ ಈಗ ಸ್ಟೇಡಿಯಂ ಒಂದು ಇದೆ, ಇನ್ ಬಿಟ್ಟು ಇದಕ್ಕೆ ಕೆ
ಹಾಂ,
ಮೆಟ್ರೋದೇನಾದ್ರು
ತುಮಕೂರು ಕನ್ಸಲ್ಲಿ ಏನು?
ಮೆಟ್ರೋದು ಡಿ ಪಿ ಆರ್ ನಡೀತಾ ಇದೆ. ಸುಮಾರು ಎರಡೆರಡೂವರೆ ಕೋಟಿ ರೂಪಾಯಿ ಅದಕ್ಕೆ ಕೊಟ್ಟು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟನ್ನು ಹೈದರಾಬಾದ್ ಕಂಪನಿಗೆ ಕೊಟ್ಟು ನಡಿ ಮಾಡ್ತಾ ಇದ್ದಾರೆ ಅವರು. ಈಗಾಗಲೇ ಒಂದು ಒಂದೂವರೆ ತಿಂಗಳಿಂದನೂ ಕೂಡ ಅದಕ್ಕೆ ಅದು ಟೆಂಡರ್ ಕರೆದಿದ್ರು. ಟೆಂಡರು ಹೈದರಾಬಾದ್ ಕಂಪನಿಗೆ ಹೋಗಿದೆ. ಅವರು ಈಗ ಡಿ ಪಿ ಆರ್ ಮಾಡ್ತಾ ಇದ್ದಾರೆ. ಡಿ ಪಿ ಆರ್ ಒಂದು ಸಾರಿ ಆದಮೇಲೆ ಆಮೇಲೆ ಮುಂದೆ ಅದು ಈಗೇನು ಯಾವ ರೀತಿ ಅದನ್ನು ಮುಂದುವರಿಸಬೇಕು, ಅದಕ್ಕೆ ಒಂದು ಸ್ಪೆಷಲ್ ಪರ್ಪಸ್ ವೆಹಿಕಲ್ ಅಂತ ಎಸ್ ಪಿ ವಿ ಅಂತ ಕರೀತಾರೆ. ಸ್ಪೆಷಲ್ ಪರ್ಪಸ್ ವೆಹಿಕಲ್ ಅಂತ ಮಾಡಿ ಅದನ್ನೇ ಇಂಡಿಪೆಂಡೆಂಟಾಗಿ ಆಪ್ರೇಟ್ ಮಾಡೋಕೆ ಮಾಡೋ ರೀತಿಯಲ್ಲಿ ಸರ್ಕಾರ ಕ್ರಮ ತಗೊಳುತ್ತೆ. ಅದನ್ನು ಬಡ್ಜೆಟ್ನಲ್ಲೇ ಸಿ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿದ್ದಾರೆ. ಆಮೇಲೆ ವಸಂತ ನರಸಾಪುರದಲ್ಲಿ ಇನ್ನೊಂದು ಇಂಟಿಗ್ರೇಟೆಡ್ ಟೌನ್ಶಿಪ್ ಅಂತ ಸುಮಾರು ಸಾವಿರಾರು ಕೋಟಿ ರೂಪಾಯಿ ಪಿ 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 ಮಾಡೆಲ್ನಲ್ಲಿ ಮಾಡ್ತಕ್ಕಂಥದ್ದಕ್ಕೂ ಕೂಡ ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳು ನಾವೆಲ್ಲ ಜಾಗ ಗುರುತಿಸಿದ್ದೇವೆ. ನಮ್ಮ ಕೆ I D B ಸಂಬಂಧಪಟ್ಟದಲ್ಲಿ ಅದರಲ್ಲೇ ಜಾಗ ಗುರುತಿಸಿದ್ದೇವೆ. ಅದು ಮಂಜೂರಾತಿ ಆದರೆ ಅದು ಪಿ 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 ಮಾಡೆಲ್ನಲ್ಲಿ ಸುಮಾರು ಐದು ಸಾವಿರ ಕೋಟಿ ಹತ್ತು ಸಾವಿರ ಕೋಟಿವರೆಗೂ ಇನ್ವೆಸ್ಟ್ಮೆಂಟ್ ಆಗುತ್ತೆ.
ಸರ್, ವಿಮಾನ ನಿಲ್ದಾಣ ವಿಮಾನ ನಿಲ್ದಾಣದ ಏನಾದ್ರು ಇದಾಗ್ತಿದೆಯಾ ಸರ್?
ಏರ್ಪೋರ್ಟ್ ವಿಚಾರ ಬಂತು ಸರ್. ಸರ್, ಏರ್ಪೋರ್ಟ್ ವಿಚಾರ.
ಏರ್ಪೋರ್ಟ್ ವಿಚಾರ ಈಗ ನಮ್ಮ ಜಿಲ್ಲೆಯಲ್ಲಿ ಯಾವುದು ಚರ್ಚೆ ಇಲ್ಲ.
ಅಲ್ಲ, ಈಗ ಸ್ಟೇಡಿಯಂ ಬರ್ತಾ ಇದೆ, ಅದ್ರ
ಅದೆಲ್ಲ
ಸ್ಟೇಡಿಯಂ ಬೇರೆ ಬರ್ತಿದೆ.
ಪೂರಕವಾಗಿ.
ಆಪ್ಷನ್ಸು ಇನ್ಫ್ರಾಸ್ಟ್ರಕ್ಚರ್ ಮಿನಿಸ್ಟರ್ ಏನಿದ್ದಾರೆ ಅವರು ಆಪ್ಷನ್ಸನ್ನು ಎಕ್ಸಾಮಿನ್ ಮಾಡ್ತಾ ಇದ್ದಾರೆ. ದಾಬಸ್ಪೇಟೆ, ಆಮೇಲೆಯಿಂದ ಇದು ನೆಲಮಂಗಲ, ದೊಡ್ಡಬಳ್ಳಾಪುರ ಈ ಕಡೆ ಮಧ್ಯದಲ್ಲಿ ಮತ್ತು ಆ ಭಾಗದಲ್ಲಿ ಬೆಂಗಳೂರು ಸೌತು, ಕನಕಪುರ ಆ ಭಾಗದಲ್ಲಿ ಒಂದು, ಅವು ಎಲ್ಲ ಎಕ್ಸಾಮಿನೇಷನ್ ಸ್ಟಡಿ ಮಾಡ್ತಾ ಇದ್ದಾರೆ. ಅದು ಎಲ್ಲಿ ಕೊನೆಗೆ ಅವರು ಟೆಕ್ನಿಕಲ್ ಫೀಸಿಬಿಲಿಟಿ ಎಲ್ಲಿ ಬರುತ್ತೆ, ಯಾಕೆಂದರೆ ಅದು ನಾವು ನಮ್ಮೂರಿಗೆ ಹಾಕಬೇಕು ಅಂತ ಹೇಳಿದರೆ ಹಾಗಾಗೋದಿಲ್ಲ. ಟೆಕ್ನಿಕಲ್ ಫೀಸಿಬಿಲಿಟಿ ನೋಡಿಕೊಂಡು ಅವರು ತೀರ್ಮಾನ ಮಾಡ್ತಾರೆ. ಆದರೆ ಚರ್ಚೆನಲ್ಲಿದೆ.